10 ರೂಪಾಯಿಗೆ ಹಾಕಲ್ಲ.
ಹಾಕ್ತಾರೆ ಹಾಕ್ತಾರೆ. ಹಾಂ, ಹಾಕಂತ ಕೇಳ್ತಾರದು ನಾನು. ಈಗ ನಾವು ಪೆಟ್ರೋಲ್ ಬಂಕ್ ಹೋಗೋಣ ಮೊದಲು. ಒಂಥರ ಎಲ್ಲರೂ ಮಾಡಿದ್ದಾರೆ ಆಲ್ಮೋಸ್ಟು, ನಾವು ಕೂಡ ಒಂದು ಸತಿ ಮಾಡಿಬಿಡೋಣ. ಅಂದರೆ 10 ರೂಪಾಯಿ ಪೆಟ್ರೋಲ್ ಹಾಕೋ ಥರ. 10 ರೂಪಾಯಿ ಪೆಟ್ರೋಲ್ ಹಾಕ್ತಾರೆ ಅವರು, ನೋಡೋಣ ಟ್ರೈ. ಎಲ್ಲರೂ ಮಾಡೋದ್ರಲ್ಲೇ ನಾವು ಒಂದು ಸತಿ ಮಾಡೋಣ. ಅವ್ರ ಏರಿಯಾದಲ್ಲಿ ಅವ್ರು ಮಾಡಿದ್ದಾರೆ, ನಮ್ಮ ಏರಿಯಾದಲ್ಲಿ ನಾವು ಮಾಡೋಣ, ಚೆನ್ನಾಗಿರುತ್ತಲ್ವ? ನಮ್ಮ ಏರಿಯಾದಲ್ಲಿ ಮಾಡಿದ್ರೆ ಹೆಂಗೆ ರಿಯಾಕ್ಷನ್ ಇರುತ್ತೆ ಅನ್ನೋದೊಂದು ತುಂಬ ಕ್ಯೂರಿಯಾಸಿಟಿಯಿಂದ ಇದ್ದೀನಿ ನಾನು ಕೂಡ. ನೋಡೋಣ ಏನು ರಿಯಾಕ್ಷನ್ ಕೊಡ್ತಾರೆ ಅಂತ. 10 ರೂಪಾಯಿ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಯಾವತ್ತಾದ್ರೂ ಹಾಕಿದ್ರಿ ಈ ಥರ ಪೆಟ್ರೋಲು 10 ರೂಪಾಯಿಗೆ? 8 ರೂಪಾಯಿ ಹಾಕಿದ್ರಾ?
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
Wow, super. ಏ ತಲೆನೇ ಕೆಡ್ಸ್ಕೊಂಡಿಲ್ಲ ನೋಡು, ಹೆಂಗೆ ಹಾಕ್ಬಿಟ್ರು ನೋಡೋರು. 10 ರೂಪಾಯಿ ಅಂದಿದ್ದ ತಕ್ಷಣ 10 ರೂಪಾಯಿಗೆ ಹಾಕಿದ್ರಲ್ಲ ಗುರು, ಹೆಂಗಿದು? ಅದು ಹಳ್ಳಿ ಸೈಡು ಯಪ್ಪ. ಬಟ್ ಆಲ್ರೆಡಿ ಹಾಕಿರೋದ್ರಿಂದ ಏನಾಗ್ತಿದೆ, 8 ರೂಪಾಯಿಗೆ ಹಾಕಿರೋದ್ರಿಂದ ಏನಾಗ್ತಿದೆ, ಅವರು ಡೈರೆಕ್ಟಾಗಿ ಗೊತ್ತಾಗ್ಬಿಡ್ತು ಅವ್ರಿಗೆ. ಅವರು ಮೊಬೈಲ್ ನೋಡಿದ ತಕ್ಷಣನೇ ಇಲ್ಲಿ ಕ್ಯಾಮ್ರಾ ಇದೆ ಅನ್ನೋದು ಗೊತ್ತಾಗಿದ ತಕ್ಷಣನೇ ಅವರು 10 ರೂಪಾಯಿ ಪೆಟ್ರೋಲ್ ಹಾಕಿ ಹಿಂದೆ ಮುನ್ನೋಡಲಿಲ್ಲ. ಇನ್ನೂ ಒಂದು ಪೆಟ್ರೋಲ್ ಬಂಕ್ ಬಂತು, ಟ್ರೈ ಮಾಡೋಣ ಇಲ್ಲಿ ಒಂದು 10 ರುಪೀಸ್ ಪೆಟ್ರೋಲು. ಆ್ಯಕ್ಚುಲಿ ಗೊತ್ತಾಗ್ಬಿಟ್ಟಿರ್ತದೆ, ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿದೆ? ಏನು ಕ್ಲೋಸ್ ಗೀಸ್ ಆಗ್ಬಿಟ್ಟೈತೆ ಇಲ್ಲಿ ಇರ್ಬೋದು. ಇದೆ ಅನಿಸ್ತದೆ, ಇದೆ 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 ಇದೆ. ಹಾಕ್ಸೋಣ, 10 ರೂಪಾಯಿ ಪೆಟ್ರೋಲ್ ಹಾಕ್ಸೋಣ. 10 ರೂಪಾಯಿ ಏಕೆ 10 ರೂಪಾಯಿಗೆ ಬರಲ್ವಾ? ಯಾಕೆ ಬರಲ್ಲ? ಕ್ಯಾ ನೈ ಆತ ಕ್ಯಾ ಹಾರೆ 10 ರುಪೀಸ್ ಬರ್ತದೆ 10 ರೂಪಾಯಿಗೆ.
ನನಗಿದ್ರ ಒಂಥರ ಸಂತೋಷ.
ಯಾಕಪ್ಪ ನಗ್ತಿದ್ಯಾ? ಹಾಂ, 0 ಹಾಕಿದ್ಯಾ ಲೈಫಲ್ಲಿ 10 ರೂಪಾಯಿ ಪೆಟ್ರೋಲು ಹಾಕಿದ್ಯಾ? ಹಾಕಿದ್ರ ನೀವು 10 ರೂಪಾಯಿಗೆ? ನೋಡ್ತಾ ಇದ್ದೀವಿ ನಾವು, ಯಾರು ಹಾಕ್ಸ್ಕೊಂಡಿಲ್ಲ. ನೀವು ಹಾಕಿಲ್ಲ ಇದುವರೆಗೂ? ಹಾಕಿದ್ದೀರಾ? ಮತ್ತು ಯಾರು ಹಾಕ್ಸಲ್ಲ ಅಂತ ಹೇಳ್ತಿದ್ದೀರಾ? ಹೌದಾ? ಇವತ್ತು ಹಾಕಿದ್ರಲ್ಲ ಬಿಡಿ, ಹೋಗಲಿ.
ಇವತ್ ನೀವು ತೋಪು.
ನಂಗೆ ಪೆಟ್ರೋಲ್ ಅಷ್ಟೇ ಇದ್ದರೆ ಸಾಕು, ಅದರಲ್ಲಿ ಒಂದು 2 ಕಿಲೋಮೀಟ್ರ್ ಹೋಗ್ತೀನಿಲ್ಲ 10 ರೂಪಾಯಿಗೆ ಹಾಕ್ಸ್ಕೊಂಡ್ರೆ ಅದಕ್ಕೆ.
ಬಲ್ ನೀನು.
ಪಾಪ ಶಾಕ್ ಆದರು, ಏನು 10 ರೂಪಾಯಿಗೆ ಹಾಕ್ತಾ ಇರಲ್ಲ, ಏನು ಸಮಾಚಾರ ಇದು? ಶಾಕ್ ಆದ್ರು ಅಂತೂ ಇವರು ಸ್ವಲ್ಪ ಕ್ರೇಜಿ ಗುರು ಒಂಥರ. ಸ್ಟಾರ್ಟಿಂಗ್ ಮಾಡಿರೋದು ನಿಂಗಿರಬಾರ್ದು, ಅದು ಗೊತ್ತಿರ್ತದೆ ಆಲ್ಮೋಸ್ಟು. ಹಾಕಿದ್ದೀನಿ ಅಂತ ಕಾಗ್ಯಾಸು, ಬಟ್ ಆದರೂ ಸ್ವಲ್ಪ ಶಾಕ್ ಆಗಿಬಿಟ್ರು ಅವರು. ಯಾಕೆ 10 ರೂಪಾಯಿ ಹಾಕ್ಸ್ತಾರೆ, 10 ರೂಪಾಯಿಗೆ ಹಾಕ್ಸ್ರೆ ಏನು ಬರ್ತದೆ ಅನ್ನೋ ರೀಸನ್ನು ತುಂಬ ಇದೆ. ಒಂದು ಗ್ಲಾಸ್ ಆದರೂ ಬಂತಲ್ವ. ಇನ್ನೂ ಒಂದು ಪೆಟ್ರೋಲ್ ಬಂಕ್ ಇದೆ ಇಲ್ಲಿ, ನೋಡೋಣ ಯಾವುದದು. HP ನೋಡೋಣ ಗುರು ಈ ಸತಿ. HPಯಲ್ಲಿ ಹಾಕ್ತಾರಲ್ಲ ನೋಡೋಣ, ಗೊತ್ತಿಲ್ಲ, ಟ್ರೈ ಮಾಡೋಣ. ಹಾಕಿದರೆ ಹಾಕ್ಸ್ಕೊಳ್ಳೋಣ, ಹಾಕ್ಲಿಲ್ಲ ಅಂದರೆ ಮನೆಗೆ ಹೋಗೋಣ ಅಷ್ಟೇ. ಹಾಂ, 10 ರೂಪಾಯಿ, 10 ರೂಪಾಯಿ. ಹಾಂ, ಯಾಕೆ
ಎಷ್ಟು ಹೇಳಿ? 110.
10 ರೂಪಾಯಿ ಅಣ್ಣ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಂ, ಯಾಕೆ ಹತ್ರ ಅಷ್ಟೊಂದು ಶಾಕ್ ಆಗ್ತಿದ್ಯಾ? ಯಾರು ಹಾಕ್ಸಲ್ವಾ? ಏ, ನಾನು ಹಾಕ್ಸ ಒಂದು ಗ್ಲಾಸ್ ಆದರೂ ಬರುತ್ತಲ್ಲ, ಒಂದು ಗ್ಲಾಸ್ ಬರುತ್ತಲ್ಲ. ಹ್ಞೂ, ಮತ್ತೆ ತಳಿ, thank you. ಯಪ್ಪ, ಅವರು ಶಾಕ್ ಆದರು, 10 ರೂಪಾಯಿಗೆ ಯಾರು ಹಾಕಲ್ಲಲ್ಲ, ಏನಿದು 10 ರೂಪಾಯಿ ಹಾಕ್ಸ್ತಿದ್ದಾರೆ ಅಂತ. ಕ್ರೇಜಿ ಗುರು. ನೋಡು, 100 ml ಬರ್ತದಂತೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ. ಯಾರು ಹೇಳಿದ್ದು 10 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಪೆಟ್ರೋಲ್ ಬರಲ್ಲ? ಪೆಟ್ರೋಲ್ ಬರ್ತಾ ಇಲ್ವಾ? ಓ, ಇಲ್ಲೊಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಉಂಟು, ಇಲ್ಲಿಗೆ ಹೋಗೋಣ ನಾವು.
ಅಕ್ಕ 10 ರೂಪಾಯಿ ಹಾಕಕ್ಕ. ಹಾಂ ಹೂಕಾ ಏಕೆ ಅಕ್ಕ ಬರ್ತದ? ಒಂದು ಲೋಟ ಒಂದು ಚಿಕ್ಕ ಗ್ಲಾಸ್ ಆದರೂ ಬರುತ್ತಲ್ಲ.
वाह क्या सीन है।
ಆಕೆ ತಮಾಷೆ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಹ್ಞೂ ನಾ 10 ರೂಪಾಯಿಗೆ. ಹಾಂ, ಆದರೆ ಒಂದು ಗ್ಲಾಸ್ ಆದರೂ ಬರಲ್ವಾ ಅಣ್ಣ? ಇಷ್ಟು ಬರುತ್ತೆ ತಾನೇ? ಈಗ ಇಷ್ಟು ಬರುತ್ತಾ ಬರಲ್ಲ ಹೇಳಿ? ಹ್ಞೂ, ಮತ್ತೆ ಲೈಫಲ್ಲಿ ಯಾವತ್ತ 10 ರೂಪಾಯಿ ಪೆಟ್ರೋಲ್ ಹಾಕಿದ್ರಾ? ಹಾಂ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮತ್ತೆ ಇನ್ಯಾಕೆ ಈ ಥರ? ಹಾಂ, ಒಂದು ಗ್ಲಾಸ್ ಬಂತಲ್ವ ಈಗ? ಒಂದಷ್ಟು ಒಂದು 2 ಕಿಲೋಮೀಟ್ರ್ ಹೋಗ್ಬೋದಲ್ವಾ ಆರಾಮಾಗಿ? ಹ್ಞೂ ತಾಳೆ, ಖುಷಿ ಆಯ್ತಾ?
ಬರೀ ಇಂಥದೆಯಾ.
ಖುಷಿ ಆಯ್ತಾ? ಹಾಂ, ಯಾಕಾಗ್ಬಿಟ್ಟಿದ್ದಾರೆ 10 ರೂಪಾಯಿ ಪೆಟ್ರೋಲು? ಅವ್ರು ನನಕ್ಕಾಗಿ ಆರಿಸ್ತಿದ್ದಾರೆ ನೋಡು, 1 ರೂಪಾಯಿಗೆ ಹಾಕಿದ್ ನೋಡು ಪೆಟ್ರೋಲ್ ಅಂತನ್ಬಿಟ್ಟು. ಹೆಂಗೆ ಇದು? ಪೆಟ್ರೋಲ್ ಬಂಕ್ ಬಂತು ಇನ್ನೂ ಒಂದು. ಇನ್ನೊಂದು ಸರಿ ಲಾಸ್ಟ್ ಫೈನಲ್ ಆಗಿ ಪೆಟ್ರೋಲ್ ಹಾಕ್ಸೋಣ 10 ರೂಪಾಯಿಗೆ. ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ನೋಡೋಣ ಫೈನಲ್ ಆಗಿ. ಓಕೆ, ಫೈನಲ್ ಪೆಟ್ರೋಲ್ ಬಂಕ್ ನೋಡೋಣ. ಲೇಡಿ ಇದ್ದಾರಲ್ಲಿ, ಲೇಡಿ ಹತ್ರ ಹೋಗೋಣ, ಸಾಕಾಗಿರ್ತದೆ ಅಲ್ಲಿ ಹೋದರೆ. ಕ್ರೇಜಿಯಾಗಿರ್ತದೆ ಇಲ್ಲಿ ಇವಾಗ.
ಅವನ ಹತ್ರ ಫೋನ್ ಪೇ, ನಮ್ಮ ಹತ್ರ ಯಾರ ಹತ್ರ ಇಲ್ಲ.
ಹಾಂ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಅಕ್ಕ.
ಎಷ್ಟು ಹೇಳಿ?
10 ರೂಪಾಯಿಗೆ ಪೆಟ್ರೋಲ್ ಬರಲ್ವಾ?
10 ರೂಪಾಯಿ ಬರಲ್ಲ ಪೆಟ್ರೋಲ್.
ಬರ್ತದೆ ಹಾಕಿದ್ರೆ. ಇವಾಗ ನೀವು 10 ರೂಪಾಯಿಗೆ ಹಾಕಿ ಯಾಕೆ ಬರಲ್ಲ ನೋಡೋಣ. ಅಕ್ಕ ಅಲ್ಲ ಗುರು, ನಾನು 10 ರೂಪಾಯಿ ಪೆಟ್ರೋಲ್ ಕೇಳ್ರಿ, ಯಾಕೆ ಪೆಟ್ರೋಲ್ ಹಾಕಲ್ಲ ಅಂತೇಳಿ 10 ರೂಪಾಯಿಗೆ? ಹಾಂ, 10 ರೂಪಾಯಿ ಪೆಟ್ರೋಲ್ ಹಾಕಲ್ಲ ಅಂತಲ್ಲ, ಏನು ದುಡ್ಡು ಕೊಡಲ್ವಾ?
A few minutes later.
ಅಕ್ಕ ಹಾಕು, 10 ರೂಪಾಯಿಗೆ ಹಾಕು.
ಅಣ್ಣ ಎಷ್ಟು ಹೇಳ್ರಿ ಕರೆಕ್ಟಾಗಿ ಹೇಳಿದ್ರೆ.
ನಾನು ಇವಾಗ 10 ರೂಪಾಯಿ ಟೈಪ್ ಮಾಡಿ ಯಾಕೆ ಬರಲ್ಲ ನೋಡೋಣ.
ರೂಪಾಯಿಗೆ ಹಾಕಲ್ಲ, ಮಿನಿಮಮ್ 30 ರೂಪಾಯಿ.
ಮಿನಿಮಮ್ 30 ರೂಪಾಯಿ 10 ರೂಪಾಯಿಗೆ ಹಾಕಿ ಯಾಕೆ ಬರಲ್ಲ ನೋಡೋಣ. ಅಲ್ಲ, ಯಾಕೆ ಬರಲ್ಲ ನೋಡೋಣ.
30ರಿಂದ ಮಿನಿಮಮ್
ಯಾಕೆ ಬರಲ್ಲ? ಬರುತ್ತೆ, ಬರುತ್ತೆ, ಹಾಕಿದ್ರೆ ಬರುತ್ತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬರಲಿಲ್ಲ ಅಂತ ಗಾಡಿ ಬಿಟ್ಟು ಹೋಯ್ತೀನಿ ನಾನೇ, ಗ್ಯಾರಂಟಿ.
ನಾನು ಹಾಕಲ್ಲ. 10 ರೂಪಾಯಿ ಆಯ್ತಾ?
ಸರಿನಾ?
10 ರೂಪಾಯಿಗೆ ನಾನು ಹಾಕಲ್ಲ, ಮಿನಿಮಮ್ 30 ರೂಪಾಯಿ. 10 ರೂಪಾಯಿಗೆ ಹಾಕು ಅಂತ ಕೇಳ್ತಾವ್ರೆ. ಮಿನಿಮಮ್ 30
ಏನು 10 ರೂಪಾಯಿಗೆ ಬರಲ್ವಣ್ಣ? ಈಗ ಬರಲಿಲ್ಲ, ಒಂದು ಗ್ಲಾಸ್ ಬರಲಿಲ್ಲ ಅಂದ್ರೆ ನೋಡೋಣ. 2 ಕಿಲೋಮೀಟ್ರ್ ಹೋಗೋದಲ್ಲ, ನನ್ನ ಹತ್ರ ಇರೋದು ಅಷ್ಟೇ ದುಡ್ಡು.
ಬೇಕಂದ್ರೆ ಹಾಕ್ಸ್ಕೊ, ಇಲ್ದ್ರೆ ಹೋಗು.
ನಾನು ಇವಾಗ ಬೇರೆ ಕಡೆ ಹಾಕ್ಸಿದ್ರೆ ಬಾ, ನನ್ನ ಜೊತೆ ಬಾ, ಹಾಕ್ಸೋಣ ಬಾ, ನಾನು ತೋರಿಸ್ತೀನಿ ಬಾ ನನ್ನ ಜೊತೆ.
ನಾನು 10 ರೂಪಾಯಿಗೆ ಹಾಕ್ಸ್ಕೊಂಬೋಕೆ ಎಲ್ಲಾನ 100 ರೂಪಾಯಿ ಕೊಡ್ತೀನಿ, ಹೋಗಿ ಹಾಕ್ಸ್ಕೊಂಬ.
ಹಾಂ ಸರಿ, ಕೊಡಿಲ್ಲ, ನನ್ನ ಜೊತೆ ಬಾ. ನಾನು ಹಾಕ್ಸ್ಲಿಲ್ಲ ಅಂದರೆ ಅವಾಗ ಕೇಳು, ನಾನು ಹಾಕ್ಸ್ತೀನಿ, ಗಾಡಿ ಬಿಟ್ಕೊಡ್ತೀನಿ ನಿನಗೆ. ಈಗ 10 ರೂಪಾಯಿಗೆ ಬೇರೆಯವ್ರು ಏನಾರು ಹಾಕಿಲ್ಲ ಅಂತಂದರೆ ನಾನು ಗಾಡಿ ಬಿಟ್ಕೊಡ್ತೀನಿ ಅಂತ ಹೇಳ್ತಾ ಇರೋದು.
ಮೋಹನ ನಿನ್ ಕೈಯಲ್ಲಿ 10 ರೂಪಾಯಿಗೆ ಹಾಕಿ
ಹಾಂ,
ಎಷ್ಟು?
ಇಲ್ಲ 10 ರೂಪಾಯಿ ಪೆಟ್ರೋಲ್ ಬರೋಲ್ಲ ಅಂತೀರಲ್ಲ, ನಾನು 1 ಕಿಲೋಮೀಟ್ರ್ ಹೋಗ್ತೀನಿ ಅದರಿಂದ.
ಅಣ್ಣ 10 ರೂಪಾಯಿಗೆ ಹಾಕಲ್ಲ, ಹೇಳ್ತಾ ಇಲ್ಲ.
ಹಾಕ್ತಾರೆ, ಹಾಕ್ತಾರೆ.
ಹಾಕೋ ಜಾಗ ಹಾಕ್ಸ್ಕೊ,
ಹಾಂ,
ನಾವು ಹಾಕಲ್ಲ, ಹಾಕಲ್ಲ ನಾನು ಸುಮ್ಮನೆ ಹೋಗು.
ಹಾಕ ಅಂತ ಕೇಳ್ತಾ ಇರೋದು ನಾನು. ಏನು ಗುರೂರು ಹಾಕೋದೇ ಇಲ್ಲ ಅಂತಾರೆ, ಇಷ್ಟೊಂದು ಕೋಪ ಮಾಡ್ಕೊಂಬಿಟ್ಟಿದ್ದಾರೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
2 hours later.
200 ಆಯ್ತಾ?
ಬೇಕೇ ಬೇಕು, ನ್ಯಾಯ ಬೇಕು. ಅಣ್ಣ ಹಾಕಣ, ತಮಾಷೆಯಲ್ಲಿ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಹಾಂ ಹಾಂ, ಹಾಕ್ತಾರೆ ಹಾಕ್ತಾರೆ, ನಾನು ಪ್ರೂಫ್ ತೋರಿಸ್ತೀನಿ, ನಾನು ಪ್ರೂಫ್ ತೋರಿಸ್ತೀನಿ. ಇವಾಗ ನೀನು 10 ರೂಪಾಯಿಗೆ ಯಾಕೆ ಪೆಟ್ರೋಲ್ ಬರಲ್ಲ ನೋಡೋಣ. ಓನರ್ನ ಕರಿ, ಕರೀಲಿ ಓನರ್ನ ಕರಿ, ಕರಿ ಓನರ್ನ ಕರಿ, ಯಾಕೆ ಬರಲ್ಲ ನೋಡೋಣ ಪೆಟ್ರೋಲು.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಅಣ್ಣ 10 ರೂಪಾಯಿಗೆ ಹಾಕ್ತಾರಣ್ಣ. ಅಣ್ಣ ಎಲ್ಲ ಕಡೆ ನಾನು ಹಾಕ್ಸ್ತೀನಣ್ಣ, ಹಾಕ್ಸ್ತೀನಣ್ಣ. ಇವಾಗ 10 ರೂಪಾಯಿಗೆ ಹಾಕಿ ಒಂದು ಗ್ಲಾಸ್ ಬರಲಿಲ್ಲ ಅಂತಂದರೆ ಗಾಡಿ ಬಿಟ್ಟು ಹೊರ್ಟೋಗ್ತೀನಿ ನಾನು. ಹಾಂ ಹಾಂ, ಮತ್ತೆ ನಾನು ಇವಾಗೇನು ದುಡ್ಡು ಕೊಡಲ್ವಾ? ಇವಾಗ 90 ರೂಪಾಯಿ ಇರ್ತದೆ, 10 ರೂಪಾಯಿ ಇಲ್ಲ ಅಂತ 100 ರೂಪಾಯಿ ಆಗುತ್ತಣ್ಣ.
ಇದು ಆಕ್ಚುಲಿ ಚೆನ್ನಾಗಿ
ಹೇಳಿ ಹಾಕಿ ಅಣ್ಣ, ಯಾಕೆ ಬರಲ್ಲ ನೋಡೋಣ. ಬಂತಲ್ಲಣ್ಣ. ಹಾಂ
ಅದು ಹೇಳ್ಬೇಕಲ್ಲ ಅಣ್ಣ, ಅವರು ಇರೋದಷ್ಟೇ ಅಂತ.
ಹೇಳ್ಬಿಟ್ಟು ಹಾಕ್ಬಿಡ್ಬೇಕು, ಏನಾನ ಮಾಡ್ಕೊಳ್ಳಿ. ಅಲ್ಲ, 10 ರೂಪಾಯಿಗೆ ಅಲ್ಲಿ ಆನ್ ಹಾಕಿ ಮಾಡಿದ ಕಾಸು ಬರಲ್ಲ ಅವ್ರಿಗೆ. ಆಮೇಲೆ ಏನೋ ರಿಕ್ವೆಸ್ಟ್ ಮಾಡಿದ್ರೆ ಹಾಕ್ಸ್ಬಿಡ್ತಾರೆ.
ಇಲ್ಲೇ
ಅಲ್ಲ ಅಲ್ಲ, ಎಷ್ಟನ ಕೇಳಿ ಹಾಕ್ತಾರೆ, ಅದು ಬೇರೆ. ಅವ್ರು ಬರ್ದೆ ಬೇರೆಯವ್ರು ಕೇಳಿದ್ರೆ ಇದಾಗಲ್ಲ.
ಓಕೆ ಸರಿ ಆಯ್ತಣ್ಣ, thanks ಅಣ್ಣ. ಲೈಫಲ್ಲಿ ಎಕ್ಸ್ಪೀರಿಯನ್ಸು ಅಂತ ಬಂದರೆ ಇದೇ ಗುರು. ಇಷ್ಟೊಂದು ಜಗಳ ನನ್ನ ಮಗನ ಪೆಟ್ರೋಲ್ಗೋಸ್ಕರ ಯುದ್ಧ ಮಾಡಿದ್ದೀನಿ ಗುರು. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಪೆಟ್ರೋಲ್ಗೋಸ್ಕರ ಇಷ್ಟೊಂದು ಯುದ್ಧನ? 10 ರೂಪಾಯಿಗೆ ಬರಲ್ಲ ಅಂತವರು, ಬರ್ತದೆ ನಾನು. ಯಪ್ಪ ಎದ್ರಕೊ ಓಡೋಗ್ಬಿಟ್ರಲ್ಲಪ್ಪ ಅವರು.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈ ವಿಡಿಯೋ ಮಾಡಿರೋದು ಜಸ್ಟ್ ತಮಾಷೆಗಾಗಿ, ಯಾರು ಅಷ್ಟೇ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ.